ಹಾಯ್, ಹಲೋ, ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ ಚಾನೆಲ್ ಅಲ್ಲಿ ಮನೆ ಮನೆ ಸಾಧಕರ ವಿಭಾಗನ ಮಾಡುವ ಸಮಯ ಬಂದ್ಬಿಟ್ಟಿದೆ. ಆ ಒಂದ್ ಏನಪ್ಪಾ ಅಂದ್ರೆ ಇಂಟ್ರೆಸ್ಟಿಂಗ್ ಅಂದ್ರೆ ಇವತ್ತು ಆ, ಭರತನಾಟ್ಯ ಕಲಾವಿದರನ್ನ ಪರಿಚಯಿಸುವಂತ ಒಂದು ಕೆಲಸ ಮಾಡ್ತಾ ಇದೀವಿ. ನೋಡಿ, ಭಗವಂತ ಎಲ್ಲರಿಗೂ ಒಂದೊಂದ್ ಕಲೆ ಕೊಟ್ಟಿರ್ತಾನೆ. ಸೊ ಅದ್ರಲ್ಲಿ ಯಾವ ಕಲೆಯಲ್ಲಿ ಪರಿಣಿತರು ಇರ್ತೀವಿ ಅನ್ನೋದನ್ನ ನಾವ್ ಅರ್ಥಕೊಂಡು ನಾವ್ ಆ ಕಲೆನಲ್ಲಿ ಬೆಳೆಸ್ಕೊಳ್ತಾ ಹೋದ್ರೆ ಭವಿಷ್ಯ ತುಂಬಾ ಚೆನ್ನಾಗಿರತ್ತೆ. ಸೊ ನಾವಿವತ್ತು ಬಂದಿದೀವಿ ಒಬ್ಬ ನಾಟ್ಯ ಕಲಾವಿದರ ಮನೆಗೆ. ಬನ್ನಿ ಅಂತ ಸಾಧಕ ಸಾಧಕರನ್ನ ಪರಿಚಯಿಸೋಣ, ಅವರ ಸಾಧನೆಯನ್ನ ತಿಳ್ಕೊಂಡು ಅವರ ಸಾಧನೆಗೆ ಒಂದು ನಮನವನ್ನ ಮಾಡುವ ಕೆಲಸ ಮಾಡೋಣ. ತಡ ಮಾಡ್ದಲೆ ಬನ್ನಿ ಹೋಗೋಣ. ಹಾ, ಒಂದ್ ನಿಮಿಷ ತಾಳಿ, ನನ್ ಚಾನೆಲ್ ಅಲ್ಲಿ ಬರುವಂತ ವಿಡಿಯೋಸ್ನೆಲ್ಲಾನು ಕೂಡ ಕಂಪ್ಲೀಟ್ ಆಗಿ view Madi, subscribe ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನಿತರ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಇದನ್ನ ಶೇರ್ ಮಾಡಿ. ಯಾಕಂತಂದ್ರೆ ನೀವು ತಿಳ್ಕೊಂಡಿರೋ ವಿಷಯನ ನಾಲ್ಕು ಜನಕ್ಕೆ ಶೇರ್ ಮಾಡಿದ್ರೆ ಆ ನಿಮ್ಗೂ ತಿಳ್ಕೊಂಡಿರೋದಕ್ಕೂ ಸಾರ್ಥಕತೆ ಆಗತ್ತೆ. ತಡ ಮಾಡಲ್ಲ, ನಿಮ್ಮನ್ ಕಾಯ್ಸಲ್ಲ, ಬನ್ನಿ ಹೋಗೋಣ. ಎಸ್, ಹಲೋ, ನಮಸ್ತೆ, ಹೇಗಿದ್ದೀರಾ ಶೋಭಾ ಮೇಡಮ್?
ನಮಸ್ಕಾರ, ನಮಸ್ತೆ. ಚೆನ್ನಾಗಿದ್ದೀನಿ ಅಶ್ವಿನಿ, ನೀವು ಹೇಗಿದ್ದೀರಾ?
ನಾನ್ ಆರಾಮಾಗಿದ್ದೀನಿ, thank you so much. ಆ ಮೊದ್ಲಿಗೆ ನಮ್ಮ ಚಾನೆಲ್ ನಲ್ಲಿ ಆ, ಮನೆ ಮನೆ ಸಾಧಕರ ವಿಭಾಗಕ್ಕೆ ನೀವು ಒಪ್ಕೊಂಡು ನಿಮ್ಮ ಸಮಯನ ಡೆಡಿಕೇಟ್ ಮಾಡಿ ಇವತ್ತು ನಮ್ಗಾಗಿ ಮುಡುಪಾಗಿಟ್ಟು ನಿಮ್ಮ ಸಮಯನ ಆ, ಬನ್ನಿ ಅಂತ ಒಂದೇ ಒಂದು ಫೋನ್ ಕಾಲಲ್ಲೇ ನೀವು ಒಪ್ಕೊಂಡ್ರಿ. ನನ್ಗೆ ನಮ್ಗೆ ತುಂಬಾ ಖುಷಿ ಆಯ್ತು. ತುಂಬಾ ಹೃದಯದ ಧನ್ಯವಾದಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಅಂಡ್ ನಿಮ್ಮ ಸಾಧನೆಯನ್ನ ನಮ್ಮ ವೀಕ್ಷಕರಿಗೆ ಪರಿಚಯಿಸುವ ಒಂದು ಸಣ್ಣ ಕೆಲಸ ಪ್ರಯತ್ನನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ನಿಮಗೆ ನಮ್ಮ ಚಾನೆಲ್ ನಿಂದ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ.
Thank you, ಧನ್ಯವಾದ, ತುಂಬಾ ಧನ್ಯವಾದಗಳು.
So thank you thank you. So ನೀವು ಆ, ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಆ, ಈಗ ಆಲ್ಮೋಸ್ಟ್ ಟ್ವೆಲ್ ಇಯರ್ಸ್ ಆಯಿತು ಆಲ್ಮೋಸ್ಟ್.
ಓಕೆ, ಸೊ ನಿಮ್ ನಿಮ್ಮ ಫ್ಯಾಮಿಲಿ ಇಂಟ್ರಡಕ್ಷನ್ ಮಾಡ್ತೀರಾ?
ನನ್ನ family, we are three of us. ನನ್ನ ಹಸ್ಬೆಂಡ್ ಆನಂದ್, ನನ್ನ ಮಗಳು Advika, and we have a little dog. ಅವಳು, her name is Angel and she is right there busy.
Okay, so sir, what you are into?
ನಾನು I T ಅಲ್ಲಿ ಇದ್ದೀನಿ, ಈಗ ಎ ಎಂ ಡಿ ಕೆಲಸ ಮಾಡ್ತಾ ಇದ್ದೀನಿ.
Okay, so very nice sir.
Wife support ಮಾಡ್ತೀನಿ.
Yes.
ಒಂದ್ ಒಂದ್ ಗಂಡಿನ ಸಾಧನೆಗೆ ಒಂದು ಹೆಣ್ಣು ಸ್ಫೂರ್ತಿಯಾಗಿರ್ತಾರೆ.
<laughs>
ಇಲ್ಲಿ ಒಂದು ಹೆಣ್ಣಿನ ಸಾಧನೆಗೆ ಒಂದು ಗಂಡು ಸ್ಫೂರ್ತಿಯಾಗಿರೋದು.
Complete support, complete background, audio editing, ಎಲ್ಲ ಯುನೋ ವಿಡಿಯೋ ಎಡಿಟ್ ಮಾಡೋದು, ಕಂಪ್ಲೀಟ್ ಎಲ್ಲ ಟೆಕ್ಸ್ಟ್ ಮೆಸೇಜಸ್, ಇಮೇಲ್ಸ್ ಎಲ್ಲ ಎಲ್ಲ ಹೆಲ್ಪ್ ಮಾಡ್ತಾರೆ. Without his help it's impossible.
Thank you so much. So coming to your daughter, what are you into?
Yes.
Which grade are you into?
I'm in. I'm going to go to grade eleven.
Oh,
I'm into dance, clearly seen.
hmm hmm
I'm into a lot of art and I'm almost into anything. Whatever I find interest in, I like to focus on it and grow my knowledge on it.
You love Bharatanatyam?
Yes. <laughs>
Oh, what else you do after, I mean, apart from Bharatanatyam?
Um, I do a different style of dance. I do Kuchipudi and I also swim.
Oh, oh, oh. So who is your teacher? Your mom is a teacher?
Yes.
Oh, that's so sweet.
<laughs>
Okay, um, ನಿಮ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಆ, ಶೋಭಾ ಮೇಡಮ್, ನೀವು ಆ, ನೀವು ಹುಟ್ಟಿದ್ದೆಲ್ಲಿ, ನಿಮ್ಮ ಎಜುಕೇಶನ್ ಹೆಂಗಾಯ್ತು, ಇಲ್ಲಿಗೆ ಹೇಗ್ ಬಂದ್ರಿ ಅಂತ ಒಂದ್ ಸಣ್ಣ ಕ್ಯೂರಿಯಾಸಿಟಿ ಇದೆ.
Okay.
So ಅದ್ರ ಬಗ್ಗೆ ನೀವು ಹೇಳಿದ್ರೆ ನಮ್ ವೀಕ್ಷಕರಿಗೆ ತುಂಬಾ ಖುಷಿ ಆಗತ್ತೆ.
Okay. I was born in uh, Kolkata, West Bengal.
hmm ಹಾ,
And ಆಮೇಲೆ um, I came to Nagpur because my dad's job changed.
Wow.
Uh, there I was for about twenty plus years.
Hmm
And uh, ಅದಾಮೇಲೆ I came to Bangalore.
Hmm
I've stayed in Bangalore for the longest duration of eighteen, nineteen years.
Hmm Hmm
That was after my marriage. And uh, ಅಲ್ಲೇ ನಾನು ಕನ್ನಡ ಕಲ್ತಿದ್ದೀನಿ to, to an extent.
So sweet. ನೋಡಿ, ನಮ್ ಕನ್ನಡ ಉಳಿಕೆ ಬೆಳಕೆ ಬೆಳೆಸೋದು ಇನ್ನೂ ನಡೀತಾ ಇದೆ.
<laughs> To an extent.
ಆ,
He is very, very fluent. He can read and write.
oh Hmm
Uh, whatever little I speak in Kannada, he's tutored me to, to learn.
oh
Uh, ಅಷ್ಟೇ ನನ್ಗೆ ಗೊತ್ತು, very little, <laughs> but I manage.
I know, I know, I know, but ನೀವು ಆ ಪ್ರಯತ್ನ ಮಾಡ್ತಿದ್ರಲ್ಲ, ತುಂಬಾನೇ ಖುಷಿ ಆಗತ್ತೆ ನಮ್ಗೆ.
<laughs> Thank you. Thank you.
ಆ ಸೊ ನಿಮ್ ನಾಟ್ಯ ನೀವು ಅಲ್ಲಿಂದನೇ, ನೀವೆಲ್ಲಿ ಕೋಲ್ಕತ್ತಾದಲ್ಲಿ ಆ, ಹೇಳಿದ್ರಲ್ಲ, ಅಲ್ಲಿಂದನೇ?
ಇಲ್ಲ, ಸೊ ಸೊ ನಾನು in Kolkata I was just born. So immediately my dad got transferred to Nagpur.
ಹಾ,
ಅಲ್ಲಿ I started with Bharatanatyam when I was three years old. I was the first student to my teacher.
Oh wow.
My first guru was Meera Chandrasekhar, and I started learning from her at the age of ಇಲ್ಲ, Nagpur, Nagpur, Maharashtra.
hmm hmm ಎಲ್ಲಿ, ಕೋಲ್ಕತ್ತಾದಲ್ಲೇನೆ ಇದೆ? Nagpur, okay. Hmm Hmm
And uh, in the age of six, I finished doing my Arangetram also.
Wow.
And by God's grace or blessing, um, I am the youngest in India to do the Arangetram at the age of six.
hmm Wow.
Yeah.
So ನಿಮ್ಗೆ ಈ ನಾಟ್ಯದ ಕಡೆ ಇಂಟ್ರೆಸ್ಟ್ ಹೇಗ್ ಬಂತು? ಲೈಕ್ ಎಷ್ಟೋ ಕಲೆಗಳಿದೆ ಅಲ್ವಾ? ಸೊ ನಿಮ್ ಮಗಳು ಕೂಚಿಪುಡಿ ಕಲಿತಾ ಇದಾರೆ, ಅದೇ ತರ ಬೇರೆ ಕಲೆಗಳಿದೆ. ಸೊ ನಿಮ್ಗೆ ಈ ನಾ ಭರತನಾಟ್ಯನೇ ಚೂಸ್ ಮಾಡ್ಕೋಬೇಕು ಅಂತ ಏನ್ ಸ್ಫೂರ್ತಿ ಆಯ್ತು? What was inspiration for you?
I can't, I don't remember because I started when I was just three.
And uh, uh, from then on, it just kept building up with many, many programs and getting awards, um, practicing and, uh, you know, for many hours together.
Oh. Hmm hmm
So getting, giving lots of competitions and winning every competition, I've got first prize.
Wow, congratulations then.
So thank you.
ಹಾ
Thank you. So it's just been over the years of learning and, you know, so somewhere down the line, it became my passion.
hmm hmm So sweet.
Uh, and I don't know, teaching has always been there in my blood. So I was also an assistant professor in a college.
Oh. Hmm hmm
So that was before she was born. So it's teaching, it's teaching, learning, teaching.
hmm
So at some point, I, it just happened.
So ನಿಮ್ ಫ್ಯಾಮಿಲಿನಲ್ಲಿ ಯಾರಾದ್ರೂ ಭರತನಾಟ್ಯ ಮಾಡ್ತಾ ಇದ್ದಿದ್ದು, ಕಲಿತಾ ಇದ್ದಿದ್ದು ಯಾರಾದ್ರೂ ಇದ್ರಾ?
Um, illa, it was just my mom who, who was passionate about dancing, and uh, she was a very good singer.
Oh. Okay.
She even sings now.
Oh. Oh.
Um, but of those days, she could not continue learning, and you know, because of affordability reasons. So she was dancing in her young age as well, uh, in schools and
Correct. Wow. So ನಿಮ್ಗೆ ಹಾಡು ಏನಾದ್ರು ಅದ್ ನಿಮ್ ತಾಯಿಯಿಂದ ಏನಾದ್ರು ಕಂಟಿನ್ಯೂ ಆಯ್ತಾ ಹಾಡು?
singing. I also sing.
Oh, very nice.
Yes, I have learned Carnatic music.
Wow.
In my classes, I sing too.
Hmm
And uh, uh, dance is, yeah, dance and singing has been in my family too. It starts all the way from my grandmom who sings.
okay. ಹಾ ಹಾ hmm
So it's my mom, it's me, even she sings. Uh, she dances, she sings.
Very nice.
So it's just passing down. And he is also into violin. He used to play violin in his younger days.
Oh. So ಸಂಗೀತ ನಾಟ್ಯ ಎರಡರ ಮಿಶ್ರಣ ನಿಮ್ ಮನೆಯಲ್ಲಿ ಹಾಗಾದ್ರೆ.
So yeah, ಎಲ್ಲ ಎರಡು ಮಿಶ್ರ yeah, ಇದು ಫ್ಯಾಮಿಲಿಯಲ್ಲಿ ಇದೆ, family ಫ್ಯಾಮಿಲಿಯಲ್ಲಿ ಇದೆ.
Family is bind up with both talents ಈಗ.
ಹೌದು ಇದೆ.
ಸೊ ನೀವು ನನ್ ನೆಕ್ಸ್ಟ್ ಕ್ವಶನ್ ಬರ್ತಾ ಇರೋದು, ನೀವು ಸಂಗೀತನೂ ಹೇಳ್ತಿದ್ರಿ ಅಂದ್ರೆ ನಾಟ್ಯನೂ ಮಾಡ್ತೀರಾ. ಸೊ ಸಂಗೀತದ ಕಡೆ ಯಾಕೆ ಜಾಸ್ತಿ ಒಲುಮೆ ಬರ್ಲಿಲ್ಲ? Like why didn't you feel more interested in music? Why did you select only dance?
I like dancing because I connect more with dancing because many reasons.
Okay.
One, it's a physical activity for you and uh, it keeps you moving.
Hmm Moving. Okay.
That's one thing.
Yes.
So that's lots of exercise, calorie burning, so cardio, all that happening.
Correct. Yes.
Um, I don't know, it's some divine connection which I feel when I dance.
Correct. Hmm
So I'm more towards it. I'm inclined more towards it. It's not that singing is less, but if you give me a choice, I can just dance any time of the day or the night.
Wow. Hmm
It, it doesn't matter to me.
Wow, very nice. ನಿಮ್ಮ Inspiration, ನಿಮ್ಮ ಸ್ಪೋರ್ಟಿವ್ನೆಸ್ ನಮ್ಗೆ ಎತ್ ಕಾಣ್ತಾ ಇದೆ.
Yeah. And it's, it's in my passion. It's my passion.
Your passion.
ನಾನು ಬಿಡಕ್ಕಾಗಲ್ಲ.
Okay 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 so ನೀವು ಕ್ಯಾನಡಾಗೆ ಯಾವಾಗ ಬಂದಿದ್ದು?
It's in me. Um, maybe kids became <laughs> two thousand.
So we, my job used to take me to Very often. So we first came in two thousand two. That's when we first came to Canada, two thousand two, two thousand four, five.
Okay.
But we finally, uh, you know, again on long-term work permit, two thousand thirteen ಅಲ್ಲಿ ಬಂದಿದ್ವಿ.
Hmm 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 Oh
Then two thousand seventeen we became residents and subsequently.
wow, very nice.
So uh, continuously we have been living uh, two thousand thirteen ಅಂತ
Hmm thirteen ಅಂತ. ಓಕೆ, ಸೊ ನೀವು ಅಲ್ಲೇನಾದ್ರೂ ಈ ತರ ನಾಟ್ಯ ಶಾಲೆನ ಏನಾದ್ರು ಮಾಡ್ತಾ ಇದ್ರಾ?
So
okay,
In Bangalore, right?
yeah.
ಹಾ ಹಾ ಅಲ್ಲಿ ಎಷ್ಟು ವರ್ಷ ಮಾಡಿದ್ರಿ?
Yes, yes. ಅಲ್ಲಿ almost fifteen years.
Okay,
Fifteen years, yes.
ಎಷ್ಟು ಜನ ಮಕ್ಕಳಿಗೆ ನೀವು ಕಲ್ಸಿದೀರಾ ಅಲ್ಲಿ?
ಅಲ್ಲೇ seventy five to eighty students ಇದ್ರು.
Wow wow, very nice.
Yeah, yeah.
So ಅಲ್ಲಿಂದ ಇಲ್ಲಿಗೆ ಬಿಟ್ಟು ಬಂದು ನಿಮ್ಗೆ ಏನಾದ್ರು ವ್ಯತ್ಯಾಸ,
ಕಷ್ಟ ಆಯಿತು. ವ್ಯತ್ಯಾಸ in sense
difference ಏನಾದ್ರು ಆಯ್ತಾ ನಿಮ್ಗೆ?
in teaching or
ಹಾ, teaching ಅಲ್ಲ, ಅಲ್ಲಿ ಮಕ್ಕಳ ರೆಸ್ಪಾನ್ಸ್ ಬೇರೆ ತರ, ಪ್ರತಿಕ್ರಿಯೆ, ಕಲಿಯೋ ಒಂದು ರೂಢಿಕೆ ಬೇರೆ ತರ ಇರತ್ತೆ.
very different, very very different, very different, because ಅಲ್ಲೇ it's different.
Okay,
Teaching in India is very different versus teaching to kids over here.
hmm, correct. Here, yes.
And that has not come easy to me. I've just got it over experience and over the many years of teaching here.
Oh, okay. Hmm hmm
So I just create a blend of both while I teach.
ಓ, ಅಂದ್ರೆ ಅಂದ್ರೆ blend in the sense what sort of?
ತುಂಬಾ strict in the sense, ತುಂಬಾ ಜಾಸ್ತಿ strict ಆಗ that doesn't work with children.
<laughs> Correct, correct.
At the same time, because it's classical learning, discipline they need to understand.
Yes, yes.
So ಸ್ವಲ್ಪ that side also I have to focus.
Hmm hmm
So it is not easy teaching children here versus teaching uh, kids back home there.
hmm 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 okay okay.
ತುಂಬಾ ಡಿಫ್ರೆನ್ಸ್ ಇದೆ, ತುಂಬಾ difference. The way they talk, the way you talk to them, the way things have to be explained in detail.
Hmm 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 hmm
ಅಲ್ಲೇ ಒಂದ್ಸತಿ ಹೇಳಿದ್ರೆ ಸಾಕು, they they done.
hmm They used to catch up the things.
Yeah, yeah. Here also they do, but it's different.
Okay. Hmm
The the, the model in
ಇಲ್ಲಿ environment ಬೇರೆ ತರ ಇದೆ, ಬೆಳೆಸಿರುವಂತ ವಾತಾವರಣ ಬೇರೆ ತರ ಇರುತ್ತೆ.
ಬೇರೆ, ಮನೆ ಮನೆದು ಡಿಫ್ರೆನ್ಸ್ ಇದೆ.
ಸ್ವಲ್ಪ I can I can you want quick.
Yes please, yes please. Hmm
So ಅವ್ರು ಹೇಳಿದ್ರಲ್ವಾ seventy five plus students ಇದ್ರು ಅಲ್ಲಿ, ಇಲ್ಲಿ ಬಂದಾಗ ಝೀರೋ.
hmm ಹ್ಮ್ ಹ್ಮ್ ಅದೇ ಅದೇ ನೆಕ್ಸ್ಟ್ ನನ್ನ ಪ್ರಶ್ನೆ ಅದೇ ಇದ್ದಿದ್ದು, ಇಲ್ಲಿ ಹೇಗಿತ್ತು?
ಸೊ ಝೀರೋ, ಆ ಝೀರೋ ಸ್ಟಾರ್ಟ್ ಆದಾಗ who helped us most ಅಂದ್ರೆ ಕನ್ನಡ ಸಂಘ.
ಹಾ ಹಾ ಕನ್ನಡ ಸಂಘ.
ಕನ್ನಡ ಸಂಘ
ಓ, ಹ್ಮ್
First,
Toronto.
Hmm
They at that time we had cultural committee ಇಂದ Prashant Suvarna was
president. Hmm hmm
yeah,
ಇಲ್ಲ ಪ್ರೆಸಿಡೆಂಟ್ ಅಲ್ಲ, he was the cultural
hmm
he was in the cultural company.
secretary.
Secretary, okay.
So ಅವರು ನಮಗೆ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿ ಅಲ್ಲಿಂದ ಕನ್ನಡ ಸಂಘದಲ್ಲಿ ಸ್ವಲ್ಪ got into it, and then first few students were from there.
ಹಾ ಹಾ Hmm hmm
Then generally
In fact, yeah.
ಆಮೇಲೆ ಒಂದಕ್ಕೊಂದು communication.
because she is a graceful teacher, so that let you talk about.
I know I know. Yes yes. So ನೀವ್ ಇಲ್ಲಿ ಬಂದ್ರಿ, ಇಲ್ಲಿ ಒಂದೊಂದ್ ಒಂದ್ ನಿಧಾನವಾಗಿ ನಿಮ್ಮ ಕಲೆಯ ಒಂದು ಪ್ರದರ್ಶನ ಸ್ಟಾರ್ಟ್ ಆಯ್ತು ಅಂಡ್ ಮಕ್ಳಿಗೆ ಅರ್ಥ ಆಯ್ತು, here is a teacher ಅಂತ ಗೊತ್ತಾಯ್ತು.
So
ಸೊ ಅವಾಗ ಮಕ್ಳು ಅಪ್ರೋಚ್ ಮಾಡಿದ್ರು, ಅವಾಗ ನಿಮ್ಗೆ ಏನ್ ಅನ್ನಿಸ್ತು? What did you feel? So ನಿಮ್ಗೆ ಸ್ಟಾರ್ಟಿಂಗ್ ಕ್ಲಾಸಸ್ ಮಾಡುವಾಗ how did you feel?
It, it was exciting initially, and I was also nervous because for me, when I just started teaching here, that was first in Meadowvale when I started teaching.
hmm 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 Correct. Hmm hmm
ಅಲ್ಲೇ uh, I was just having about five to six children only coming in.
Hmm hmm
So it took me time to understand how to teach these children here, how to talk, how to blend everything with them.
hmm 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 ಹ್ಮ್
ಹೇಗೆ ಅಂತ. So yeah, it was a mix of excitement and there was a lot of stress to be, ಯಾಕಂದ್ರೆ I didn't know so many things, how things work here with the with the costumes, with uh, everything, with how the parents deal with situations.
hmm hmm Correct. hmm ಹೌದು ಹೌದು S,
Everything was a learning process for me.
Of course.
But ಈಗ now, after almost fifteen years, I'm
hmm hmm ಈಗ ನೀವು ನುರಿತರಾಗ್ಬಿಟ್ಟಿದ್ದೀರಾ ಅದ್ರಲ್ಲಿ.
it's it's all it's all part of the game.
ನೀವು ಒಂದು ಕ್ವಶನ್
ಕರೆಕ್ಟ್.
Yeah.
ಹಾ ಹಾ
ಕೇಳಿದ್ರಲ್ವಾ, ಅಲ್ಲಿದ್ದು ಸ್ಟೂಡೆಂಟ್ಸ್ ಇಲ್ಲಿ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಪೇರೆಂಟ್ಸ್
ಹಾ ಹಾ
Parents ತುಂಬಾ
ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ.
ಹೌದು ಹೌದು.
ಅಲ್ಲಿಗೆ ನಿಮಗೆ ಫಸ್ಟ್ ಫೈವ್ ಟೆನ್ ಇಯರ್ಸ್ ಯಾರು ಪರ್ಫಾರ್ಮೆನ್ಸ್ ಬಗ್ಗೆ ಕೇಳಲ್ಲ.
ಹೌದು, it's a
ಅವ್ರಿಗೆ ಗೊತ್ತಿದೆ,
ಈ
very valid point.
ಅವರಿಗೆ ಗೊತ್ತಿದೆ ಆ, ಭ- ಭರತನಾಟ್ಯಂ, ಕ್ಲಾಸಿಕಲ್ ಡ್ಯಾನ್ಸ್ ಯಾವ್ದಾದ್ರು ಇರಲಿ, ಯಾವ ಕ್ಲಾಸಿಕಲ್ ಡ್ಯಾನ್ಸ್, ಇನ್ಫ್ಯಾಕ್ಟ್ ಸಿಂಗಲ್ ಇರಲಿ, ಕರ್ನಾಟಿಕ್ ಮ್ಯೂಸಿಕ್ ಇರಲಿ, ಅವ್ರಿಗೆ ಗೊತ್ತು ಇಷ್ಟು ವರ್ಷ ಆಗುತ್ತೆ.
ಕರೆಕ್ಟ್.
ಒಂದು ಮೊದಲು ಮೊದಲು ಮೂರ್ ನಾಲ್ಕು ವರ್ಷ ಕೇಳಂಗೇ ಇಲ್ಲ.
ಪರಿಶ್ರಮ ಇಷ್ಟಿರ್ಬೇಕು ಅಂತ. ಹಾ
ಟೀಚರ್ಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೋ, ಆ ಸ್ಟೂಡೆಂಟ್ ಪರ್ಫಾರ್ಮ್ ಮಾಡಕ್ ರೆಡಿಯಾಗಿದ್ದಾರೆ, ಅವಾಗ ಕೇಳ್ತಾರೆ.
ರೆಡಿ ಇರತ್ತೋ.
ಇಲ್ಲಿ ಆಗಲ್ಲ. ಇಲ್ಲಿ
ಹ್ಮ್ ಹ್ಮ್
ಹ್ಮ್
ಸೇರಿದ ತಕ್ಷಣ ಯಾ ಎಷ್ಟು ವರ್ಷಕ್ಕೆ ಎಷ್ಟು ಪರ್ಫಾರ್ಮೆನ್ಸ್ ಕೊಡ್ತೀರಾ?
ಹ್ಮ್ ಅದೇ ಒತ್ತಡ ಜಾಸ್ತಿ ಇರತ್ತೆ, ಪ್ರೆಷರ್ ಜಾಸ್ತಿ ಇರತ್ತೆ.
ಇರತ್ತೆ ಅಲ್ವಾ, ಸ್ಟೇಜ್ ಪರ್ಫಾರ್ಮೆನ್ಸ್ ಇರುತ್ತೆ ಅಲ್ವಾ, ಅದೇ ಇದು they want to know everything.
ಹಾ ಅಂದ್ರೆ ಇಮಿಡಿಯೇಟ್ ಆಗಿ ಅವರಿಗೆ ಸಕ್ಸಸ್ ಅನ್ನೋದು ನೋಡ್ಬಿಡ್ಬೇಕು ಮಕ್ಕಳಲ್ಲಿ ಪರ್ಫಾರ್ಮೆನ್ಸ್.
ಹಾ, ಸ್ಟೇಜ್ ಪ್ರೋಗ್ರಾಮ್ ಕೊಡ್ಬೇಕು.
ಹಾ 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 ಹ್ಮ್ ಹ್ಮ್
ಕ್ಲಾಸಿಗೆ ಅದು ಶೇಪ್ ಬಂದಿದ್ಯಾ, ಸೆಟ್ ಆಗಿದ್ಯಾ, ಕೈ ಸರಿ ಇದೆಯಾ, ಫೇಸ್ ಎಕ್ಸ್ಪ್ರೆಷನ್ ಸರಿ, ಏನ್ ಬೇಡ, ಸ್ಟೇಜ್ ಅಲ್ಲಿ ಹೋಗ್ಬೇಕು.
ಹ್ಮ್
ಅದು ಇನ್ನೊಂದು ಏನಂದ್ರೆ ಅದ್ರ ಅದರಲ್ಲಿ ಅಲ್ಲಿ minimum two classes a week, ಇಲ್ಲಿ once a week.
ಹ್ಮ್ okay, once in a week. ಹ್ಮ್
ಆಮೇಲೆ ಸಮ್ಮರ್ಗೆ ಬ್ರೇಕ್ ಬೇಕು, ವಿಂಟರ್ ಬ್ರೇಕ್ ಬೇಕು, ಆಯ್ತಾ?
ಆಯ್ ಹೌದೌದು. ಹಾ
ಆಮೇಲೆ ಇವಾಗ ನೀವು ಒಂದು ಪರ್ಫಾರ್ಮೆನ್ಸ್ ಅಂದ್ರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪ್ರಿಪ್ರೇಷನ್ಸ್, ಕೊರಿಯೋಗ್ರಫಿ ಇರುತ್ತೆ.
ಹ್ಮ್
ಆ ಟೈಮಲ್ಲಿ ರೆಗ್ಯುಲರ್ ಲೆಸನ್ಸ್
ಹ್ಮ್
ಲೆಸನ್ಸ್
ನಡೆಯೋಕ್ಕಾಗಲ್ಲ. ಸೊ
ಹ್ಮ್ ಹ್ಮ್
balance
ಯಾವುದೋ ಒಂದು ಕಾಂಪ್ರಮೈಸ್ ಆಗೇ ಆಗುತ್ತೆ.
ಸೊ ಅಲ್ಲಿ ಇಂಡಿಯಾದಲ್ಲಾದ್ರೆ ಗುರುಗಳೇ ಮಾರ್ಗದರ್ಶಕರು. ಇಲ್ಲಿ ಈಗ ಇಲ್ಲೆಲ್ಲ ಮಕ್ಕಳು ಒತ್ತಡನೇ ಜಾಸ್ತಿ ಹೇರ್ಬಿಟ್ಟು ಗುರುಗಳಿಗೆ ಆದಷ್ಟು ಸಮಯ ನಿಮಿತ್ತ ಮಾಡ್ಕೊಂಡು ಹೊಟ್ಟೋಗ್ಬೇಕು ಅನ್ನೋ ಒಂದು ಪ್ರೆಷರ್ ಬಂದ್ಬಿಡತ್ತೆ ಅಲ್ವಾ?
kind of, yeah, balance
ಬ್ಯಾಲೆನ್ಸ್ ಮಾಡಬೇಕು.
balance ಮಾಡೋದು.
ಮಾಡಬೇಕು.
ಸೊ ಅದೇನ್ ಕಷ್ಟ ಅಂತೀರಾ, ಮಾಡಬಹುದು ಅಂತೀರಾ?
ಕಷ್ಟ ಕಷ್ಟ, ತುಂಬಾ ಕಷ್ಟ.
ಹಾ ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ because like he said, ಎಲ್ಲ ಹೌಸ್ ಹೋಲ್ಡ್ ಸಿಚುವೇಶನ್ಸ್ ಬೇರೆ. I have a mixed bag of students, meaning some students like her batch, there are some children who are very focused and hard workers.
hmm hmm okay. hmm hmm Okay.
Okay, I just have to tell them ಕೈ ಹಿಂಗೆ ಇರ್ಲಿ ಇರ್ಲೇಬೇಕು ಅಷ್ಟೇ, you're not supposed to move it. She is a very good learner.
hmm hmm
She ಒಂದ್ಸತಿ ಹೇಳಿದ್ರೆ ಸಾಕು, she has tremendous memory.
good. ಹಾ ಹಾ Hmm hmm
She will not forget her lines. So teaching her and the other two girls also who are in, uh, it's not difficult for me because upbringing is that way.
so ಇದ್ರಲ್ಲಿ Correct.
Meaning those two other girls, ತಪ್ ಅವ ಅವ್ರ ಫ್ಯಾಮಿಲಿ ತಪ್ಪು ಮಾಡಿದ್ರೆ ಅಷ್ಟೇ, you have to change it.
ಹ್ಮ್ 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 Correct.
You can't go with the tappu all the time.
Hmm hmm.
It's the same with her. When she practices with me, a mistake is a mistake.
hmm.
Do it twenty-five times more.
Correct. So ಇಲ್ಲಿ ಮಕ್ಳಿಗೆ ನೀವು ಇಂಥದ್ ಮಿಸ್ಟೇಕ್ ಮಾಡ್ತಿದ್ಯಾ ಅಂತ ಹೇಗ್ ನೀವು ಅವ್ರನ್ನ ಅರಿವು ಮೂಡಿಸ್ತೀರಾ ಅವ್ರಿಗೆ? ಲೈಕ್ ಇಲ್ಲಿ ಬೈದ್ ಹೇಳೋ ಹಾಗಿಲ್ಲ.
In this case,
ಸೊ ನೀವ್ ಯಾವ ಒಳ್ಳೆ ರೀತಿನೆಲ್ಲ ಹೇಳಬೇಕು ಇಲ್ಲಿ.
ಹೌದು. ಸೊ ನಾನೇನ್ ಮಾಡ್ತೀನಿ, sometimes I make it look funny to other kids.
ಸೊ Correct.
Or I just say, if you uh, sit more aramandi, if you do your murumandi better, you will look nicer.
hmm hmm Yes.
You will look, or if they are two small, small kids, you look like good princess. Don't you want to look nice that way?
Hmm hmm Yes.
So, ಏನೋ ಇಲ್ಲೇ ಅಲ್ಲಿ ಎಲ್ಲ mix ಮಾಡಿ. And, and the other thing, this orange pattern uh, which you see over here, this that is a line where the shoulder they have to keep all the way down to do the Aramandi poses.
ಹಾ ಹಾ. Wow. Hmm Hmm.
The cones, the colored cones is where if they are taller, they can go to that stage. The next, the green leaves over there, the peak is where if the girls are taller again, then again to that level they have to do their poses in order to get a proper looking pose.
hmm hmm. Course. Yeah.
So that is why I have made this. So they know that that orange line is where their shoulder needs to be.
Wow. Hmm hmm.
I said, look, try to match that. If you can match that, you're looking good.
Correct. hmm hmm. Hmm hmm.
So ಏನೋ ಒಂಥರ ಎಲ್ಲ ಮಿಕ್ಸ್ ಮಾಡ್ಬೇಕು.
ಕರೆಕ್ಟ್. ಪ್ರಾಕ್ಟಿಕಲ್ ಆಗಿ ನೀವು ಮಕ್ಕಳಿಗೆ ಇದು ನಾಟ್ಯದಲ್ಲಿ ಈ ತರ ಇರತ್ತೆ ಅಂತ ತಿಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀರಾ.
ಹ್ಮ್ ಮಾಡಿದ್ರೆ ಚೆನ್ನಾಗಿರ್ತೀಯ ನೋಡಕ್ಕೆ, ಪರ್ಫೆಕ್ಷನ್ ಇರತ್ತೆ.
ಕರೆಕ್ಟ್. ಕರೆಕ್ಟ್.
ನಿಮ್ ನೋಡಿದ್ರೆ ಹತ್ತು ಜನ ಏನು ಹೇಳ್ತಾರೆ, "Wow, look at that girl" ಅಂತ.
ಓಕೆ. ಶೋಭಾ ಅವರೇ, ಈಗ ಕರೆಂಟ್ಲಿ ಎಷ್ಟು ಜನ ಮಕ್ಕಳು ನಿಮ್ಮಲ್ಲಿ ನಾಟ್ಯ ಕಲಿತಾ ಇದ್ದಾರೆ?
I'm roughly fifty plus students.
okay. ಪ್ರತಿ ವರ್ಷನೂ ಆತರ ಇರತ್ತಾ ಅಥವಾ ಈ ನಾಟ್ಯ ಎಷ್ಟು ವರ್ಷದ ಒಂದು ಕಲಿಕೆ? ಅಂದ್ರೆ ಕಂಪ್ಲೀಟ್ ಆಗಿ ಒಂದು ಪರ್ಫಾರ್ಮರ್ ಆಗ್ಬೇಕು ಅಂದ್ರೆ ಈಗ ನಿಮ್ ತರ ಯಾರಾದ್ರೂ ನಿಮ್ಮ ಸ್ಟೂಡೆಂಟ್ಸ್ ನಾಟ್ಯನ ಇನ್ನ ಇನ್ನೆಷ್ಟು ಜನಕ್ಕೆ ಹೇಳ್ಕೊಡ್ಬೇಕು ಅಂದ್ರೆ, ಟೀಚಿಂಗ್ ಮಾಡ್ಬೇಕು ಅಂದ್ರೆ ಎಷ್ಟು ವರ್ಷದ ಕಲಿಕೆ ಇದು ನಾಟ್ಯ?
So ಅದು so how this Bharatanatyam, how this works is, um, um, you know, it starts with the steps, like the basics. First the steps.
hmm hmm. Hmm.
ಅದ್ ಆಮೇಲೆ something called as Margam.
Okay.
Margam ಅಂದ್ರೆ there are about seven to eight dance numbers in that. Alaripu, Jatiswaram.
Hmm hmm.
So ಎಲ್ಲ steps, uh, after they learn that, and ಆಮೇಲೆ they have to start learning this Margam dances.
hmm hmm. Oh.
So these are all different, different dances which goes up in the levels.
Hmm hmm.
<laughs> So ಅದೆಲ್ಲ ಕಲ್ತ ಮೇಲೆ after they do that, if they finish learning right up to Tillana being the last number, they can then probably think of doing an Arangetram.
Hmm hmm. oh Wow. So ಈಗ ಈ ಮಕ್ಳಿಗೆ ನೀವು ಪಾಠ ಹೇಳ್ಕೊಡ್ತೀರಾ, ಆ ಫಾರ್ ಎಕ್ಸಾಂಪಲ್ ಆ ನೀವ್ ಹೇಳಿದ್ರಲ್ಲ last step, what you said, Tilanganam Tillana.
So, hmm. Arang, Tilla, Tillana. The last dance, yeah.
So ಅದನ್ನ ಮುಗಿಸಿದಾಗ ಅವ್ರಿಗೇನ್ ಸರ್ಟಿಫಿಕೇಶನ್ ತರ ಸಿಗತ್ತಾ ನಿಮ್ ಕಡೆಯಿಂದ? How do they recognise themself as completed ಅಂತ?
ಹೌದು, yes, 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 yes.
Oh
They, they will get. So what happens is some parents, they are okay to do an Arangetram because doing an Arangetram is not easy.
Hmm hmm
It is a very difficult task for and a huge commitment for the parents and the student.
hmm hmm Oh
So some parents do agree to that.
Hmm hmm
Some parents, you know, some children learn everything and they're happy to have a certificate at the end of it.
Wow.
So yes, so at once they finish learning,
So ಆ ತರ ತಗೊಂಡಿರೋರು ಇದಾರಾ ಏನಾದ್ರು?
yeah, yeah, yes, yes.
ಹ Okay.
And to learn all of these, it would roughly take, say, about ten to eleven years, starting from steps, going all the way to Tillana.
hmm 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 Wow
ten to twelve years, maybe fourteen. It depends on the student.
Wow.
ಆಮೇಲೆ ಇನ್ನೊಂದು ಹೇಳ್ದೆ ಅಲ್ವಾ, ಸೊ ನಿಮ್ಗೆ ಪರ್ಫಾರ್ಮೆನ್ಸ್ ಬೇಕಾ ಇಲ್ಲ ಹಾ, ಕಲಿಕೆ ಬೇಕಾ?
ಹ್ಮ್ ಕಲಿಕೆ ಬೇಕಾ? ಹ್ಮ್ ಹ್ಮ್ ಹ್ಮ್
ಕಲಿಕೆ ಬೇಕಂದ್ರೆ ಬೇಗ ಆಗುತ್ತೆ.
ಕರೆಕ್ಟ್,
Yeah.
ವಾರಕ್ಕೆ ಎರಡು ಸತಿ ಬಂದ್ರೆ ಇನ್ನೂ ಬೇಗ ಆಗುತ್ತೆ. ಪ್ಲಸ್
ಬೇಗ ಆಗತ್ತೆ.
Hmm.
ಕರೆಕ್ಟ್, ಎಸ್, ಕರೆಕ್ಟ್.
ನಿಮ್ ಶ್ರದ್ಧೆ ಮೇಲೆ ಹೋಗುತ್ತೆ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ, ಎಷ್ಟು ನಿಮ್ಗೆ ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್, ಒಲುಮೆ ಎಷ್ಟಿದೆ ಅಂತದ್ದು. ಓಕೆ, ಸೊ ನೀವು ಎಷ್ಟು ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದೀರಾ ನೀವು ನಾಟ್ಯನ ಕಲ್ತ ಮೇಲೆ?
Natya Kalt Mele.
Open stage performance.
After I learned.
Yes.
After I, like I started, I finished my Arangetram at the age of six. So when I did that Arangetram at six, I've already finished the whole Margam, Allari Putu Tillana.
Okay okay. ಹಾ ಹಾ
So when I said ten to fifteen years for a student to learn, I did it in just three years.
hmm hmm Wow.
So I don't know.
So <laughs>
<laughs> um,
How many
how do mean how many performance you performed? Like, yes.
oh, till now, okay, then that's about five hundred, six hundred plus.
Wow. So did you get any award for your performance? ನಿಮ್ಗೆ ಏನಾದ್ರೂ ಪ್ರಶಸ್ತಿ ಏನಾದ್ರೂ ಬಂದಿದ್ಯಾ ನಿಮ್ಮ performance recognition ಆಗಿ?
I, um, I am a scholarship holder in Bharatanatyam.
Wow.
Yes, and, um, other than that,
Hmm
She got it for how many years?
yes, the scholarship was for ten years.
wow.
Maximum of ten years.
ten years maximum.
She got it for all the ten years.
I got for the whole duration.
Congratulations again.
Yes, thank you.
ನಿಮ್ಮ ಆ, ಸಾಧನೆ ಅದು ತೋರ್ಸುತ್ತೆ ನೀವು ಎಷ್ಟು ಶ್ರಮ ವಹಿಸಿದೀರಾ ಅಂತಂತ ಹೇಳಿ.
Thank you. Yes, thank you. Yes, I, I'll just, I'll just, yes, yeah.
so ಅದು ಸುಲಭ ಅಲ್ಲ scholarship ಸಿಗೋದು. ಆ, ಅದು ನಿಮ್ಗೆ ಸಿಕ್ಕಿದೆ ಅಂತಂದ್ರೆ ನಿಮ್ಮ hard work.
Yeah, I just have to pick her up.
That's
Yeah.
Plus, uh, how many prizes, like
yeah.
Yes.
including that uh, Lord Krishna's uh, thing, that that is also one of her many
So, yeah.
Wow wow wow.
prizes.
So.
And all of these achievements.